ಸರ್, ಇದು ಆ, ಮಂಗಳವಾರ ಬೃಹತ್ ಪ್ರತಿಭಟನೆಯನ್ನು ಬಿಜೆಪಿ ಅವರು ಇಟ್ಕೊಂಡಿದ್ದಾರೆ ಸರ್. ಆ, ಬೆಂಗಳೂರಲ್ಲಿ ಬ್ರ್ಯಾಂಡ್ ಬೆಂಗಳೂರು ಆಗಿಲ್ಲ, ಬ್ಯಾಡ್ ಬೆಂಗಳೂರು ಆಗಿದೆ. ರಸ್ತೆ ಗುಂಡಿಗಳು ಯಾವಾಗ ಮುಚ್ತೀರಾ? ಆ, ತೆರಿಗೆ ದುಡ್ಡು ಹಾಳಾಗ್ತಿದೆ, ಕಂಪ್ನಿಗಳು ಬೆಂಗಳೂರು ಬಿಟ್ಟು ಹೋಗ್ತಿದ್ದಾವೆ, ಬೆಂಗಳೂರು ಬರ್ಬಾದ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅನ್ನುವಂಥ ಆರೋಪ.
ನೋಡಿ, ಇವತ್ತು ಬೆಂಗಳೂರನ್ನ ನಾವು ಈಗಾಗಲೇ ಮಾನ್ಯ ಶಿವಕುಮಾರ್ ಅವರು ಅದು ಅನೇಕ ಸಂದರ್ಭದಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತೇಳಿ ಅವರು ಒಂದು ನಿಗದಿತವಾದಂಥ ಒಂದು ಕಾರ್ಯಕ್ರಮನ ಹಾಕ್ಕೊಂಡಿದ್ದಾರೆ. ಮಳೆಗಾಲದಲ್ಲಿ ನಿಜ, ಮಳೆಗಾಲದಲ್ಲಿ ಗುಂಡಿ ಬೀಳುತ್ತೆ. ನಾವು ಸುಮ್ಮನೆ ಅವ್ರ ಕಾಲದಲ್ಲಿ ಆಗಿರ್ಲಿಲ್ವಾ ಅಂತಂದರೆ ಅದು ಏನೋ ಹೇಳಿಕೆ ಕೊಟ್ಟಾಗ ಆಗ್ತದೆ. ಎಲ್ಲರ ಕಾಲದಲ್ಲೂ ಕೂಡ ಮಳೆಗಾಲದಲ್ಲಿ ಗುಂಡಿ ಬೀಳೋದು ಬಿದ್ದೇ ಬೀಳುತ್ತೆ, ಫ್ಲಡ್ಡಿಂಗ್ ಆಗೇ ಆಗುತ್ತೆ. ಈ ನಮ್ಮ ಡ್ರೈನೇಜ್ಗಳು ಸರಿಯಾದ ಸಮರ್ಪಕವಾಗಿ ಇರೋದಿಲ್ಲ ಅಂಥ ಟೈಮ್ನಲ್ಲಿ ಸಿಲ್ಟ್ ತುಂಬಿಕೊಂಡಿರುತ್ತೆ, ಸಿಲ್ಟ್ ತೆಗಿಬೇಕು. ಅದಕ್ಕೆಲ್ಲ ಇದು ದೊಡ್ಡ ಕಾರ್ಯಕ್ರಮಗಳು ಇವೆಲ್ಲ. ಅದರಿಂದ ಬೆಂಗಳೂರನ್ನೇ ನಾವು ಬೇರೆ ರೀತಿಯಲ್ಲಿ ಇವರೇ ಮಾಡೋಕ್ಕೆ ಹೋದರೆ, ನಮ್ಮವರೇ ಬೆಂಗಳೂರನ್ನ ಅವಹೇಳನಕಾರಿಯಾಗಿ ಮಾತನಾಡಕ್ಕೆ ಹೋದರೆ, ಉಡ್ತಾ ಬೆಂಗಳೂರು ಅಂತ ಹೇಳೋದು, ಬ್ರ್ಯಾಂಡ್ ಬ್ಯಾಂಗ್ಳೂರ್ ಇಲ್ಲ ಅದು ಗುಂಡಿ ಬೆಂಗಳೂರು ಅನ್ನೋದು, ಇದನ್ನು ಏನು ಏನು ಚಿತ್ರಣ ನಾವು ಬಿಂಬಿಸ್ತಾ ಇದ್ದೀರಿ ನೀವು ಹೊರದೇಶದವರಿಗೆ ಅಥವಾ ಹೊರಗಿನ ಜನಕ್ಕೆ ಹೇಳಿ ನೋಡೋಣ. ನಮ್ಮಲ್ಲಿ ನಮ್ಮ ಮೇಲೆ ಬ್ಲೇಮ್ ಮಾಡಲಿ, ನಮ್ಮ ಸರ್ಕಾರದ ಮೇಲೆ ಬ್ಲೇಮ್ ಮಾಡಲಿ, ನಾವು ಅದನ್ನು ಸಹಿಸ್ಕೊಳ್ತೀವಿ ಮತ್ತು ಸರಿ ಮಾಡ್ತೀವಿ, ಏನಾದರೂ ಇದ್ದರೆ ಸರಿ ಮಾಡ್ತೀವಿ. ಹೊರಗಿನ ಜನಕ್ಕೆ ನೀವು ಬೆಂಗಳೂರನ್ನ ಯಾವ ರೀತಿ ಚಿತ್ರಣ ಕೊಡ್ತಾ ಇದ್ದೀರಿ ಅದನ್ನು ನೀವು ಸ್ವಲ್ಪನಾದರೂ ಜವಾಬ್ದಾರಿಯುತವಾಗಿ ನೀವು ನಡ್ಕೊಳ್ದೇ ಇದ್ದರೆ ನೀವೇ ಬೆಂಗಳೂರಿಗೆ ಕೆಟ್ಟ ಹೆಸರನ್ನು ತರ್ತಾ ಇದ್ದೀರಿ ಅಂತೇಳಿ ಹೇಳಬೇಕಾಗುತ್ತೆ.